ಸೌಜನ್ಯ ಪ್ರಕರಣ ದಿಕ್ಕು ತಪ್ಪಿಸೋದಕ್ಕೆ ಅಥವಾ ತಟಸ್ಥಗೊಳಿಸೋದಕ್ಕೆ ನಿಮಗೇನೋ ಸೂಟ್ ಕೇಸ್ ಬಂದಿದ್ದೀಯಂತೆಲ್ಲ, ನಿಜವಾ?
ಏನು ಹೇಳೋಣ ನಾವು ಇಂಥದ್ದಕ್ಕೆ? ಅವಿವೇಕಿಗಳು ಮಾತಾಡ್ತಾ ಇರ್ತವೆ. ಸೌಜನ್ಯಗಳ ವಿಚಾರ ಮಾತ್ರ ಅಲ್ಲ, ಎಲ್ಲ ಕೇಸ್ಗಳು ಬಂದಾಗಲೂ ಕೂಡ ಸೂಟ್ ಕೇಸು, ಇನ್ನೇನೋ ಏನೋ ಪದಗಳಿದ್ದಾವಲ್ಲ, ನಮಗೆ ಪದಗಳು ಕೂಡ ಗೊತ್ತಾಗಲ್ಲ. ಸೂಟ್ ಕೇಸ್ ಅಂತ ಅನ್ನುವಂಥದ್ದು, ಪೇಮೆಂಟ್ ಅಂತ ಅನ್ನುವಂಥದ್ದು, ಗಂಜಿ ಗಿರಾಕಿ ಅನ್ನುವಂಥದ್ದು, ಏನೇನೋ ಮಾತಾಡ್ತಾ ಇರ್ತಾರೆ. ನಾನು ಅದನ್ನು ನಿರ್ಲಕ್ಷ್ಯ ಮಾಡ್ಕೊಂಡು ಹೋಗ್ತೇನೆ. ಒಂದು ಹೋರಾಟ ಇರೋದೇ ಆ ಥರ, ಎಲ್ಲರನ್ನೂ ನಾವು ಒಪ್ಪಿಸ್ಲಿಕ್ಕೆ ಬರೋದಿಲ್ಲ. ನಿಮ್ಮ ಒಳಗಿರುವಂಥ ಅಂತಃಸಾಕ್ಷಿಯನ್ನಷ್ಟೇ ಒಪ್ಪಿಸುವ ಕೆಲಸ ಮಾಡಬೇಕು. ನನ್ನೊಳಗಿರುವ ಅಂತಃಸಾಕ್ಷಿಗೆ ಬದ್ಧವಾಗಿ ಹೋಗೋದಷ್ಟೇ ನನ್ನ ಕೆಲಸ. ನೂರಾರು ಜನರು ಮಾತಾಡುವಂಥದ್ದನ್ನು ಮಾಡಬಾರ್ದು, ಕೇಳಿಸ್ಕೊಳ್ಬಾರ್ದು. ನಾವು ಡೈವರ್ಟ್ ಆಗ್ತೀವಿ ಅಥವಾ ಕುಗ್ಗೋಗ್ತೇವೆ, ಮನುಷ್ಯ ಸಹಜವಂಥದ್ದು. ಅದನ್ನು ಮಾಡಲಿಕ್ಕೆ ನಾನಿಲ್ಲ, ಅವೆಲ್ಲ ನಮ್ಮ ಹತ್ರ ನಡೆಯೋದೂ ಇಲ್ಲ. ನಾವು ಅದನ್ನು ಎಲ್ಲಿ ಬಿಡಬೇಕು, ಶೂ ಬಿಡೋ ಜಾಗದಲ್ಲೂ ಬಿಡಲ್ಲ ಅಂಥದ್ದು ವಿಚಾರಗಳನ್ನು ನಾವು ತಿಪ್ಪೆಗೆ ಹಾಕ್ಬಿಟ್ಟು ಬರ್ತೇನೆ. ಯಾಕೆಂದರೆ ಇವತ್ತಿನ ಮಟ್ಟದ ಜೀವನ, ಇವತ್ತಿನ ಮಟ್ಟದ ಹೋರಾಟ, ನಾಳೆ ನೋಡೋಣ ಆಮೇಲೆ. ಇವತ್ತು ಪ್ರಜ್ಞಾಪೂರ್ವಕವಾಗಿ ಒಂದು ಹೋರಾಟದಲ್ಲಿ ಸಂಪೂರ್ಣವಾಗಿ ತನ್ಮಯತೆಯಿಂದ, ಧ್ಯಾನಾವಸ್ಥೆಯಿಂದ ತೊಡಗಿಸ್ಕೊಳ್ಳುವಂಥ ಜನ ನಾವು. ಅಷ್ಟೇ, ಅದನ್ನಷ್ಟೇ ಮಾಡ್ತೇನೆ. ಬಿಟ್ಟರೆ ಧ್ಯಾನಕ್ಕೆ ಕೂತಾಗ ಯಾರೋ ಬಂದು ಡ್ಯಾನ್ಸ್ ಮಾಡ್ತಾಯಿದ್ರು ನಾವು ಕಣ್ಬಿಡಲ್ಲ. ಯಾವುದನ್ನು ಕೂಡ, ಯಾವುದು ಕಾಂಚನ ಆಗ್ಬೋದು, ಇನ್ನೊಂದು ಆಗ್ಬೋದು, ಮೇನಕೆನೆ ಆಗ್ಬೋದು, ಯಾರಾದರೂ ಕೂಡ ನಮ್ಮ ಧ್ಯಾನವನ್ನು ಹಾಳುಗೆಡವಲಿಕ್ಕೆ ಬಂದು ಡ್ಯಾನ್ಸ್ ಮಾಡ್ತಾರೆ ಅಂದರೆ ನಾವು ಕಣ್ಬಿಡೋರಲ್ಲ ಅಂಥದಕ್ಕಲ್ಲ. ಆ ನಿರೀಕ್ಷೆ ಯಾರೂ ಇಟ್ಕೊಳ್ಳೋದು ಬೇಡ.
ವೃಥ ಆರೋಪ ಯಾಕೆ ಆ ರೀತಿ ಬರ್ತದೆ?
ಏನು ನಮ್ಗೆ ಅರ್ಥ ಆಗಲ್ಲ, ಅದನ್ನ ಅವ್ರನ್ನೇ ಕೇಳಬೇಕು. ಕೆಲವರಿಗೆ ಅಸಹನೆ ಇರುತ್ತೆ ನಮ್ಮ ಮೇಲೆ, ಕೆಲವರಿಗೆ ಬಹುಶಃ ಒಂದು ರೀತಿಯಾಗಿ ಇದು ಸೈದ್ಧಾಂತಿಕವಾಗಿ ಭಿನ್ನಾಭಿಪ್ರಾಯ ಇರೋದನ್ನ ವ್ಯಕ್ತಪಡಿಸುವ ರೀತಿಗಳು ಆಗಿರ್ಬೋದು. ಇನ್ನು ಕೆಲವರಿಗೆ ಒಂದು ರೀತಿಯಾದಂತಹ ಸಂಶಯಗಳು, ಅನುಮಾನಗಳು, ಅಥವಾ ಈಗ ಇರುವಂತಹ ಒಂದು ಗೋಡೆಗಳಿರ್ತಾವಲ್ಲ, ಜಾತಿ, ಧರ್ಮ, ಪಕ್ಷ, ಇವೆಲ್ಲವೂ ವರ್ಕೌಟ್ ಆಗ್ತಾ ಇರುತ್ತೆ. ನೋಡಿ, ಹೋರಾಟದಲ್ಲಿ ಇದ್ದ ಮಾತ್ರಕ್ಕೆ ಅವರಿಗೆ ಒಂದು ಪಕ್ಷ ಇರೋದಿಲ್ಲ ಅಂತ ಇಲ್ಲ, ಒಂದು ಧರ್ಮ ಇರೋದಿಲ್ಲ ಅಂತ ಇಲ್ಲ, ಜಾತಿ ಇರೋದಿಲ್ಲ ಅಂತಲ್ಲ. ಇವುಗಳಿಂದ ಯಾರೂ ಮುಕ್ತರಾಗಿರೋದಿಲ್ಲ. ನನ್ನ ಮಟ್ಟಿಗೆ ನಾನು ಹೇಳೋದಾದರೆ, ನಾನು ಈ ಕೆಲವೊಂದು ಏನು ಈ ವ್ಯಸನಗಳಿದ್ದಾವಲ್ಲ, ಇದರಿಂದ ಹೊರಗೆ ಬಂದಿದ್ದೇನೆ. ಇದು ಸ್ಪಷ್ಟವಾಗಿ ಹೇಳ್ತೀನಿ. ನನಗೆ ಮನುಷ್ಯ ಧರ್ಮ, ಮನುಷ್ಯ ಕುಲ ತಾನೊಂದೆವನು. ಇದರಲ್ಲಿ ಯಾರಾದರೂ ಸರಿ, ಯಾರು ಆರೋಪಿಗಳಾಗಿರೋ ಅವ್ರ ವಿರುದ್ಧ ನಿಂತ್ಕೊಳ್ಳಿ, ಯಾವುದು ಅನ್ಯಾಯ ಅದನ್ನು ನಿರ್ದಾಕ್ಷಿಣ್ಯವಾಗಿ ಖಂಡಿಸ್ತೇವೆ. ಯಾರಾದರೂ ಸರಿ, ಅದು ಹಿಂಗಿರ್ತೇವೆ. ಆದರೆ ಅನ್ಫಾರ್ಚುನೇಟ್ಲಿ ಭಾಳಷ್ಟು ಕಡೆ ಎಡಪಂಥೀಯರಂತಂದು ಅಂದ್ಕೊಂಡಾಗಲೂ ಕೂಡ ಅಲ್ಲೊಂದು ಬಲಪಂಥೀಯ ದಾರಿ ಇದ್ದೇ ಇರುತ್ತೆ ಅವರೊಳಗಡೆ. ಸೊ ಬಲಪಂಥೀಯರಾಗಿದ್ದರೂ ಕೂಡ ಅವರೊಳಗೂ ಒಂದು ಎಡಪಂಥೀಯ ದಾರಿ ಇರುತ್ತೆ. ಅದು ನಾನು ಸೂಕ್ಷ್ಮವಾಗಿ ಗಮನಿಸಬೇಕು. ಬಲಪಂಥೀಯರಾದ ತಕ್ಷಣ ಅವರೆಲ್ಲ ಕೆಟ್ಟೋಗ್ಬಿಟ್ಟಿದ್ದಾರೆ ಅಥವಾ ಅವರೇನು ಜನರ ಬಗ್ಗೆ ಇದು ಮಾಡಲ್ಲ, ಒಂದು ಸಿಸ್ಟಮಿಗೆ ಪೂರಕವಾಗಿರ್ತಾರಂತಲ್ಲ. ಅವರೊಳಗೂ ಕೂಡ ಒಂದು ವಿವೇಚನೆ, ಅವರೊಳಗೊಂದು ಪ್ರೊಟೆಸ್ಟು, ಅವರೊಳಗೂ ಒಂದು ನ್ಯಾಯ ಕೇಳುವಂಥದ್ದು ಇದ್ದೇ ಇರುತ್ತಲ್ಲ. ಅದೆಲ್ಲವನ್ನೂ ನಾವು ಗ್ರಹಿಸಬೇಕು, ಎಲ್ಲವನ್ನೂ ಗ್ರಹಿಸಬೇಕು. ಹಾಗಾಗಿ ನಾವು ಹತ್ರ ಆಗ್ತೇವೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ. ಅವ್ರನ್ನ ನಾವು ಗಮನಿಸುವಂಥದ್ದು, ಅವ್ರಿಗೆ ರೆಸ್ಪೆಕ್ಟ್ ಮಾಡುವಂಥದ್ದು ಅದೇ ಕಾರಣಕ್ಕೆ. ಅವರ ಅವರ ಆಚಾರಗಳು, ವಿಚಾರಗಳು ಏನೇನೇ ಇರಲಿ, ಒಂದು ಕಾರಣ, ಒಂದು ದುಃಖದ ನಿಮಿತ್ತ, ಒಂದು ನ್ಯಾಯ ದೊರಕಿಸುವ ನಿಮಿತ್ತ ನಿಂತಿತ್ತಲ್ಲ, ಅದನ್ನಷ್ಟೇ ನಾನು ನೋಡಬೇಕು. ನಾನು ಅವತ್ತು ಹೇಳಿದ ನಿಮ್ಗೆ ನೆನಪಿರಲಿ, ನಮ್ಮ ಸಿದ್ಧಾಂತಗಳೇನಿದ್ದಾವೆ ಅದನ್ನು ಮನೆಯಲ್ಲಿ ಇಟ್ಟು ಇಂತಹ ಚಳುವಳಿಗೆ ಧುಮುಕಬೇಕು. ನನ್ನ ಸಿದ್ಧಾಂತಗಳನ್ನು ಪ್ರದರ್ಶನ ಮಾಡಲಿಕ್ಕೆ ಬರಬಾರ್ದು. ಇಲ್ಲಿ ಸಮಸ್ಯೆ ಆಗೋದು, ನಾವು ಆ ಸಿದ್ಧಾಂತಗಳನ್ನ ಮುಂದಿಟ್ಕೊಂಡು ಹೋಗ್ತಾ ಇರ್ತೇವೆ, ಅದು ಸಂಘರ್ಷಕ್ಕೊಳಗಾಗ್ತಾ ಇರುತ್ತೆ. ಆಗ ನಿಜವಾದ ಕಾಳಜಿ, ನಿಜವಾದ ಹೋರಾಟ ಬಡಪಾಯಿ ಆಗುತ್ತೆ. ಇದು ಆಗ್ಕೂಡ್ದು. ಚಳುವಳಿಗಳಲ್ಲಿ ನೂರಾರು ಸಿದ್ಧಾಂತಗಳು ಬಂದುಬಿಟ್ರೆ ಏನು ಮಾಡೋದು? ಎಡಪಂಥೀಯರದ್ದು ಒಂದು ಧೋರಣೆ, ಬಲಪಂಥೀಯರದ್ದು ಒಂದು ಧೋರಣೆ, ನಡುಮಾರ್ಗಿಗಳು ನಮ್ಮ ಒಂದು ಧೋರಣೆ. ಅದರಲ್ಲಿ ಇವನು ಜಾತಿ ಹುಡುಕ್ತಾನೆ, ಇವನು ಧರ್ಮ ಹುಡುಕ್ತಾನೆ, ಇನ್ನೊಬ್ಬ ರಾಜಕೀಯ ಹುಡುಕ್ತಾನೆ, ಇದರ ಪಕ್ಷ ಹುಡುಕ್ತಾನೆ, ಇವನು ಆ ಪಕ್ಷದವನು, ಇವನು ಈ ಪಕ್ಷದವನು. ಮಾತಾಡ್ಬೇಕಾದ್ರೆ ಯಾರೂ ಕೂಡ ಸ್ಪಷ್ಟವಾದದ್ದನ್ನ ಹೇಳೋದಿಲ್ಲ. ಇವನಿದ್ದರೆ ನಾನು ಮಾತಾಡಲ್ಲ, ಅವನಿದ್ದರೆ ನಾನು ಮಾತಾಡಲ್ಲ, ಇವನ ಮುಂದೆ ಮಾತಾಡಿದ್ರೆ ತಗೊಂಡಾಗ ಅಲ್ಲಿ ಹೇಳ್ತಾನೆ, ಇಲ್ಲಿ ಹೇಳ್ತಾನೆ. ಅನುಮಾನಗಳು ಹುತ್ತ ಬೆಳೀತಾ ಹೋಗ್ಬಿಡ್ತವೆ. ಒಂದು ಸ್ಪಷ್ಟಕ್ಕೆ ಈ ಒಂದು ಕಾರ್ಯಕ್ರಮ ಮಾಡೋದಕ್ಕಿಂತ ಮೊದಲು ಹೇಳದೆ, ಹೋರಾಟ ಶುದ್ಧವಾಗಿರಬೇಕು. ಹೋರಾಟದಲ್ಲಿ ಒಂದು ಇನ್ನೋಸೆನ್ಸ್ ಇರಬೇಕು. ಒಂದು ಇನ್ನೋಸೆನ್ಸ್ ಅಂತಂದರೆ ಡಾಕ್ಟರ್ ರಾಜ್ಕುಮಾರ್ ಅಂತವರೆಲ್ಲ ದೊಡ್ಡವರಾಗೋದು ಅದೇ ಕಾರಣಕ್ಕಲ್ವ? ಒಂದು ಇನ್ನೋಸೆನ್ಸ್ ಅಂತ ಹೇಳೋದನ್ನ ಅವ್ರ ಮನಸ್ಸಲ್ಲಿ ಯಾವಾಗಲೂ ಸಾಯೋವರೆಗೂ ಇಟ್ಕೊಂಡಿದ್ರಲ್ಲ. ಎಷ್ಟೇ ದೊಡ್ಡ ಮನುಷ್ಯ ಆದರೂ ಕೂಡ ಅವ್ರಿಗೇನು ವಿಸ್ಡಮ್ ಇಲ್ಲ, ತಿಳುವಳಿಕೆ ಇಲ್ಲ ಅಂತಲ್ಲ, ಆದರೆ ಯಾವಾಗಲೂ ಅವ್ರ ಮುಂದೆ ಒಂದು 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 ಇಂಚು ಮುಂದೆ ಯಾವಾಗಲೂ ಅವರ ಇನ್ನೋಸೆನ್ಸ್ ವರ್ಕ್ ಮಾಡ್ತಾಯಿತ್ತು. ಅದು ಜನರನ್ನು ರೀಚ್ ಆಗ್ತದೆ.
ಈ ರೀತಿ ಸೂಟ್ ಕೇಸ್ ಆರೋಪವನ್ನು ಮಾಡಿರೋದು ಹೋರಾಟಗಾರರ ನೆಲೆಗಟ್ಟಿನಿಂದಲೇ ನೋಡೋದಾದರೆ, ಒಡನಾಡಿ ಇದ್ದರೆ ಈ ಹೋರಾಟದ ನಿರ್ಗಮನ ತೆಗೆದುಕೊಳ್ಳಿ ಅಂತ ಮಾಡಿರ್ಬೋದಾ, ಅಥವಾ ನಿಮ್ಮ ಹೋರಾಟದಲ್ಲೇ ಒಂದು ರೀತಿಯ ದಿಕ್ಕು ತಪ್ಪಿಸಬೇಕು ಅಂತ ಮೂರನೇ ಶಕ್ತಿ ಮಾಡಿರುವಂಥ ಆರೋಪ ಅಂತ ಅನಿಸುತ್ತೆ. ಇವೆರಡರಲ್ಲಿ ಯಾವುದು?
ಯಾವುದಾದ್ರೂ ಆಗಿದ್ರೆ ಸರ್, ನನಗೆ ನೋಡಿ, ಆನೆಯ ದಾರಿ ಆನೆಗೆ, ನಾಯಿಗಳಿರೋದೇ ಬೊಗಳಕ್ಕೆ ಅಂತ. ಅವು ಬೊಗಳಲಿಲ್ಲ ಅಂದರೆ ನಾಯಿಗಳು ಅನ್ಸ್ಕೊಳ್ತವ? ಬೊಗಳ್ಬೇಕು. ನಾಲಿಗೆ ಇರೋದು ಮಾತಾಡಲಿಕ್ಕೆ, ನಾಯಿ ಇರೋದು ಬೊಗಳಕ್ಕೆ, ನಾನಿರೋದು ಕೆಲಸ ಮಾಡಲಿಕ್ಕೆ, ನಮ್ಮ ಸಂಸ್ಥೆ ಇರೋದು ಕೆಲಸ ಮಾಡಲಿಕ್ಕೆ. ನಮ್ಮ ದಾರೀಲಿ ನಾವು ಹೋಗಲೇಬೇಕು. ನಮ್ಮ ದಾರಿ ಕ್ರಮಿಸಬಾರ್ದು ಅಂತ ಹೇಳೋ ಕಾರಣಕ್ಕೆ ನೂರಾರು ರೀತಿಯಾದಂಥದ್ದು ಬರ್ತವೆ. ನಾವು ಅದನ್ನು ಕ್ಲಿಯರ್ ಮಾಡ್ಕೊಂಡು ಮಾಡ್ಕೊಂಡು ಮುಂದಕ್ಕೆ ಹೋಗಬೇಕು. ನಮ್ಮ ದಾರಿ ನನಗೆ ಗೊತ್ತಿದೆ, ಅದು ರಾಜಮಾರ್ಗ. ಯಾವುದೋ ಕಾಲು ದಾರಿ, ಕೌಲು ದಾರಿ, ಇನ್ಯಾವುದ್ಯಾವುದೋ ದಾರಿಗಳಲ್ಲಿ ಇಲ್ಲ ನಾವು. ನಮ್ಮದೇ ದಾರಿ ರಾಜಮಾರ್ಗದಲ್ಲಿ ಇರ್ತೀವಿ ನಾವು. ಯಾವತ್ತೂ ಅದನ್ನು ಬಿಟ್ಟು ಬೇರೆ ವಾಮ ಮಾರ್ಗಕ್ಕೆ ಇಳಿಯೋದಿಲ್ಲ. ಇಂಥದ್ದೆಲ್ಲವೂ ಬಂದೇ ಬರುತ್ತೆ ಅಂತ ಹೇಳುವ ನಿರೀಕ್ಷೆನೂ ಇರುತ್ತೆ ನನಗೆ, ನಿರೀಕ್ಷೆ ಇರುತ್ತೆ. ಇದು ಇಂಥ ಹೋರಾಟ ಮಾತ್ರ ಅಲ್ಲ, ಅದು ಬೇರೆ ಬೇರೆ. ಇದು 34 ವರ್ಷ ಕಳೆದಿದ್ದೀವಿ ಈ ಹೋರಾಟದಲ್ಲಿ, ಒಂದೆರಡು ದಿವಸ ಅಲ್ಲ, ಪ್ರತಿನಿತ್ಯವೂ ಇಲ್ಲಿ ಒಂದು ಹೋರಾಟವೇ. ಭಾಳಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಒಡನಾಡಿಯ ಮೂಲಕ ಪ್ರತಿನಿತ್ಯ ನಾವು ಹೋರಾಟದಲ್ಲಿರ್ತೀವಿ, ದಣಿತಾ ಇರ್ತೀವಿ, ಸುಸ್ತಾಗ್ತಾ ಇರ್ತೇವೆ. ಕಾಣಿಸ್ಕೊಳ್ಳುವಂಥದ್ದು ಎಲ್ಲೋ ಸ್ಯಾಂಟ್ರೋ ರವಿಯೇ ಪ್ರಕರಣಗಳಾಗ್ಬೋದು, ಸೌಜನ್ಯ ಪ್ರಕರಣ ಅಂತ ಅನ್ಬೋದು, ಅಥವಾ ಮುರುಘಾ ಮಠದ ಪ್ರಕರಣ ಅಂತ ಅನ್ಬೋದು, ಅಥವಾ ಬಿಷಪ್ ಮಂಗಳೂರು ಅಥವಾ ಇನ್ಯಾವುದೋ ದಾವಣಗೆರೆ ಬಿಷಪ್ಪು ಮತ್ತೊಂದು ಮತ್ತೊಂದು ಜನರಿಗೆ ಕಾಣಿಸುವಂಥದ್ದು. ಆದರೆ ಪ್ರತಿನಿತ್ಯ ಜೀವನ ಕಟ್ಟುವಂಥ ಕೆಲಸದಲ್ಲಿ ತೊಡಗಿಸ್ಕೊಂಡಂಥದ್ದು ರೇಷ್ಮೆ ಹುಳ ರೀತಿ ಕಟ್ತಾನೇ ಇರ್ಬೇಕು ನಾವು. ಉಸಿರು ಕಟ್ಕೊಂಡು ಉಸಿರು ಕಟ್ಕೊಂಡು ಅದರೊಳಗಡೆ ಇರ್ತೀವಿ ನಾವು ಕಟ್ಟುವ ಪ್ರಕ್ರಿಯೆಯಲ್ಲಿ. ಇದು ಸಂತೋಷವನ್ನು ಕೊಡ್ತಾರೆ. ನಾನು ರಿಗ್ರೆಟ್ಸ್ ಏನಿಲ್ಲ ಅದಕ್ಕೆ. ಇದೇ ಕೆಲಸಕ್ಕೋಸ್ಕರ ನಾನು ಕಂಡುಕೊಂಡಿರುವಂಥದ್ದು ಇದ್ರ ಮೂಲಕವೇ. ಈ ಕೆಲಸಕ್ಕೆ ನಾವು ಬದ್ಧ. ಇದರ ಮೂಲಕ ನಿಲ್ಲಿಸಿದ ದಿವಸ ನಾನು ಸತ್ತೆ ಅಂತ. ಇದನ್ನು ಅಡ್ಡ ಹಾಕಲಿಕ್ಕೆ, ಇದನ್ನು ಮುಗಿಸ್ಲಿಕ್ಕೆ ಯಾರಾದರೂ ಕೈ ಹಾಕಿದ್ರೆ ಅದನ್ನು ನಾವು ಕೇರ್ ಮಾಡೋಕ್ಕೋಗಲ್ಲ.